ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಹುಡುಗ ಮಾತಾಡ್ತಾ ಇರೋದು. ಇವತ್ತು ವಿಶೇಷ ಏನಪ್ಪ ಅಂದರೆ, ನಾವೆಲ್ಲ Nanjangud ಹೋಗ್ತಾ ಇದ್ದೀವಿ. ಎಲ್ಲರೂ ಒಂದ್ಸತಿ ಹಾಯ್ ಮಾಡಿ.
ಹಾಯ್. ಏನ್ ಮಾಡು?
ಹಾಯ್ ಮಾಡಮ್ಮ.
ಹಾಯ್ ಮಾಡು ಕಂದ.
ಹಾಯ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಮಗಳಿಗೆ ತುಲಾಭಾರ ಮಾಡ್ಸೋಣ ಅಂತ ಹೋಗ್ತಾ ಇದ್ದೀವಿ ನಾವು.
ಇಲ್ಲಿ.
ಇಲ್ಲಿಂದ ನಮ್ಮ ಜರ್ನಿ ಶುರು ಆಗುತ್ತೆ. ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Nanjangud ಹೋಗ್ಬರೋಣ ಬನ್ನಿ ಫ್ರೆಂಡ್ಸ್. ಕಾರ್ ಬುಕ್ ಮಾಡಿದ್ವಿ ಫ್ರೆಂಡ್ಸ್. ಕಾರ್ ಬಂದಿದೆ ನೋಡಿ. ಇವಾಗ Nanjangud ಹೊರಡ್ತಾ ಇದ್ದೀವಿ.
ಇಲ್ಲಿಂದ ನಮ್ಮ ಜರ್ನಿ ಶುರು.
ಇಲ್ಲಿಂದ ನಮ್ಮ ಜರ್ನಿ ಶುರು ಆಗುತ್ತೆ. Nanjangudಗೆ ಹೋಗ್ತಾ ಇದ್ದೀವಿ. ಇವರು ಡ್ರೈವರು. ಇದು ನಮ್ಮ ಮನೆ ರೋಡು ನೋಡಿ. Nanjangud route, double road ಹೋಗ್ತಾ ಇದ್ದೀವಿ. ಇದು ರಿಂಗ್ ರೋಡು. ಇದು Nanjangud ಡಬಲ್ ರೋಡು ನೋಡಿ. ಇದು ಅದು ದಳವಾಯಿ ಕೆರೆ. ಇದು ರೈಟ್ ಸೈಡಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವ್ರು ನಮ್ಮ ತಂದೆ, ಇವ್ರು ನಮ್ಮ ತಾಯಿ, ನನ್ನ ಮಗಳು, ನನ್ನ ಮಿಸ್ಸಸ್. ಚಿಕ್ಕವಳು ನೋಡಿ ಮುಂದೆ ಕೂತಿದ್ದಾಳೆ. ಏನು ಆಟ ಆಡ್ತಾ ಕೂತಿದ್ದಾಳು.
Nanjangud bridge.
ಇನ್ನೇನು Nanjangud ಬಂದ್ವಿ ನೋಡಿ. ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. Nanjangud ಬ್ರಿಡ್ಜು. ಇಲ್ಲಿ ಕಬಿನಿ ಹೊಳೆ ಇರೋದು.
Nanjangud ಬಂದ್ವಿ. ಇದು ದೇವಸ್ಥಾನ ದಾರಿ ಫ್ರೆಂಡ್.
ಇನ್ನೇನು ಹತ್ರ ಬರ್ತಾ ಇದೆ Nanjangud. Nanjangud ಬಂದಿದ್ದೀವಿ ನೋಡಿ.
Nanjangud ಬಂದಿದ್ದೀವಿ.
ಇದು Nanjangud ನಡ್ಕೊಂಡು ಹೋಗ್ತಾ ಇದ್ದೀವಿ. Dakshina Kashi ಅಂತಲೇ ಕರೀತಾರೆ ಇದನ್ನು, Nanjangudನ. ಅಲ್ಲಿ ನೋಡಿ ಮೂರ್ತಿ ಕಾಣ್ತಾ ಇದೆ. ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು ಈಗ.
ಇದು ಎಂಟ್ರೆನ್ಸ್, ನಡ್ಕೊಂಡು ಹೋಗೋ ದಾರಿ. ನೋಡಿ ಅಲ್ಲಿ ಗೋಪುರ ಕಾಣ್ತಾ ಇದೆಯಾ?
ಇದು ನಂದಿ ಫ್ರೆಂಡ್ಸ್.
ಇದು ನಂದಿ, ಇದು ಒಳಗಡೆ. ಇದು ಗೋಪುರ ಎಲ್ಲ ತೋರಿಸಿದೀನಿ ನೋಡಿ. ಸುತ್ತಾಗ ತೋರಿಸಿ.
ಇದು ತುಲಾಭಾರ ಮಾಡೋ ಜಾಗ.
ನಮ್ಮಮ್ಮ ಎತ್ಕೊಂಡಿದ್ದಾರೆ.
ವೆಯ್ಟ್ ಮಾಡ್ತಾ ಇದ್ದೀವಿ.
ನಮ್ಮ ತಂದೆ ಮತ್ತು ನನ್ನ ಮಿಸ್ಸಸ್ಸು ಎಲ್ಲರೂ ಇದ್ದಾರೆ ನೋಡಿ. ನಮ್ಮ ತಂದೆ ಕಾಯ್ತಾ ಇದ್ದಾರೆ.
ಈಗ ನನ್ನ ಮಗಳಿಗೆ ತುಲಾಭಾರ ಮಾಡಿಸ್ತೀವಿ.
ತುಲಾಭಾರ ಮಾಡಿಸೋರು ಇನ್ನೂ ಯಾರೂ ಬಂದಿರಲಿಲ್ಲ, ಈಗ ಬಂದಿದ್ದಾರೆ ನೋಡಿ.
ಮಗುದು ತುಲಾಭಾರ ಮಾಡಿಸ್ತಾ ಇದ್ದೀವಿ
ನನ್ನ ಮಗಳಿಗೆ ತುಲಾಭಾರ ಮಾಡಿಸ್ತಿದ್ದೀವಿ.
ನೋಡಿ, ಮಾಡ್ತಾರೆ ಈಗ.
ನಮ್ಮಮ್ಮ ಹಿಡ್ಕೊಂಡಿದ್ದಾರೆ, ನಮ್ಮ ತಾಯಿನೂ ನಮ್ಮ ತಂದೆನೂ ಜೊತೆಲಿದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈಗ ಆಗ್ತದೆ ಬೆಲ್ಲದ್ದು ಮಾಡಿಸ್ತಾ ಇರೋದು. ಆರತಿ ಮಾಡ್ತಾರೆ ನೋಡಿ. ತುಲಾಭಾರ ಆಯಿತು. ಈಗ ಆರತಿ ನನ್ನ ಹೆಂಡತಿ ಮತ್ತು ಅಮ್ಮ ಆರತಿ ಮಾಡ್ತಾ ಇದ್ದಾರೆ. ಆರತಿ ಇಟ್ಟು ನನ್ನ ಮಗಳು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ. ನಮ್ಮಪ್ಪ, ನಮ್ಮಮ್ಮ, ನನ್ನ ಹೆಂಡತಿ ಅಕ್ಷತೆ ಆಗ್ತಾರೆ ನೋಡಿ. ಈಗ ನನ್ನ ಮಗಳು ಆಟ ಆಡ್ತಿದ್ದಾಳೆ. ತುಲಾಭಾರ ಮಾಡಿಸ್ಕೊಂಬಂದು ಕೂತಿದ್ದೀವಿ.
ಎಲ್ಲ ಕೂತಿದ್ದೀವಿ.
ನಮ್ಮಪ್ಪ, ನಮ್ಮಮ್ಮ, ನನ್ನ ಮಗಳು ನೋಡಿ ಆಟ ಆಡ್ತಿದ್ದಾಳೆ.
ನನ್ನ ಮಗಳು ಓಡಾಡ್ತಿದ್ದಾಳೆ ನೋಡಿ.
ನನ್ನ ಮಿಸ್ಸಸ್ಸು ಕೂತಿದ್ದಾಳೆ ನೋಡಿ, ಹೆಂಗೆ ಆಟ ಆಡ್ತಿದ್ದಾಳೆ. ಓಡ್ತಾಳೆ ಓಡ್ತಾಳೆ ನೋಡಿ.
ಬಿಡು, ಓಡಾಡ್ತಾಳೆ ಬಿಡೆ.
ಗೋಪುರ ಎಷ್ಟು ಚೆನ್ನಾಗಿದೆ ನಂಜನಗೂಡ್ದು. ನಂಜನಗೂಡಿಗೆ ಯಾರ್ಯಾರು ಬಂದಿದ್ದೀರಾ ಎಲ್ಲರೂ ಕಮೆಂಟ್ ಮಾಡಿ. ಗೋಪುರ ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಹೊಳೆ ಹತ್ರ ಬಂದ್ವಿ. ನಮ್ಮಪ್ಪ ಹೋಗ್ತಾ ಇದ್ದಾರೆ, ನಮ್ಮಮ್ಮ. ಹೊಳೆ ದಾರಿ ಇದು. ನೀರು ಜಾಸ್ತಿ ಇದೆ ನೋಡಿ. ಸುಮಾರು ಜನ ಇದ್ದರು. ಸ್ವಲ್ಪ ಪರವಾಗಿಲ್ಲ, ರಶ್ ಕಮ್ಮಿ ಇತ್ತು ನೋಡಿ. ಎಷ್ಟು ಚೆನ್ನಾಗಿದೆ ಕಬಿನಿ. ಎಲ್ಲ ಸ್ನಾನ ಮಾಡ್ತಾರೆ.
ಸೋಮವಾರ, ಶನಿವಾರ, ಭಾನುವಾರ ತುಂಬ ರಶ್ ಇರುತ್ತೆ ನಂಜನಗೂಡು. ನೋಡಿ ಅಲ್ಲಿ, ನೋಡಿ ನೀರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕಮನಿ ಹೇಗೆ ಹರಿತಿದ್ದಾಳೆ ನೋಡಿ. ನೋಡಿ, ಕೆಲವರೆಲ್ಲ ತಲೆಗೆಲ್ಲ ಪ್ರೋಕ್ಷಣೆ ಮಾಡ್ಕೋತಾ ಇದ್ದಾರೆ ನೀರಲ್ಲಿ ಇಳಿದು. ಕೆಲವರು ಮುಡಿ ಕೊಟ್ಟು ಬಂದು ಸ್ನಾನ ಮಾಡ್ತಿದ್ದಾರೆ. ಈಗ ನೋಡಿ, ನಮ್ಮಮ್ಮ ಮತ್ತು ನನ್ನ ಮಿಸ್ಸಸ್ ಹೋಗ್ತಾ ಇದ್ದಾರೆ ತಲೆಗೆ ನೀರು ಪ್ರೋಕ್ಷಣೆ ಮಾಡ್ಕೊಬರೋಕ್ಕೆ. ನೋಡಿ, ಹಸು, ಕಾಮಧೇನು ಹಸುನೂ ಹೋಗ್ತಾ ಇದೆ. ಅಲ್ಲಿ ನೋಡಿ, ಇಲ್ಲಿ ಆ ಕಡೆ ಲೆಫ್ಟಲ್ಲಿ ತೆಪ್ಪ ಹೋಗ್ತಾ ಇದೆ ನೋಡಿ. ಅದು ಚಾರ್ಜು ಒಬ್ರಿಗೆ ಇಷ್ಟು ಅಂತ ಒಂದು ರೌಂಡ್ ಸುತ್ತಿಸ್ಕೊಂಬರ್ತಾನೆ. ನೋಡಿ, ನನ್ನ ಇನ್ನೊಬ್ಬಳು ಮಗಳು ಹೋಗ್ತಾ ಇದ್ದಾಳೆ, ದೊಡ್ಡೋಳು. ಈಗ ನಮ್ಮ ತಂದೆ ಮತ್ತು ನನ್ನ ಮಗಳೂ ಹೋಗ್ತಾ ಇದ್ದಾರೆ ನೋಡಿ. ನೋಡಿ, ಎಲ್ಲರೂ ನಿಂತಿದ್ದಾರೆ. ನೋಡಿ, ತೋರಿಸಿದ್ದೀನಿ ಪೂರ್ತಿ. ನಾನು ಹೋಗ್ತಾ ಇದ್ದೀನಿ ನೋಡಿ ಈಗ.
ನಂಜನಗೂಡಿಂದ ವಾಪಸ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದೇ ಲಾಸ್ಟು ಕಪಿಲಾ ನದಿ. ಇನ್ನೊಂದು ಜರ್ನಿಲಿ ಎಲ್ಲ ಮತ್ತೆ ಸಿಗೋಣ. ಬಾಯ್. ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.